ಸಂಕ್ರಾಂತಿ ಅಂದ್ರೆ ಬಾಲಕೃಷ್ಣ ಬಾಲಕೃಷ್ಣ ಅಂದ್ರೆ ಸಂಕ್ರಾಂತಿ ಎಂಬಿಕೆ ಸಿಂಹಂ ಸಿಂಹಂ ಅಖಂಡ ಬ್ಲಾಕ್ ಬಸ್ಟರ್ ವೀರಸಿಂಹ ರೆಡ್ಡಿ ಬ್ಲಾಕ್ ಬಸ್ಟರ್ ಭಗವಂತ ಕೇಸರಿ ಬ್ಲಾಕ್ ಬಸ್ಟರ್ ನಾಲ್ಕನೇ ಬ್ಲಾಕ್ ಬಸ್ಟರ್ ಡಾಕು ಮಹಾರಾಜ್ ಎಂಬಿಕೆ ರಾಜು ಡಾಕು ಮಹಾರಾಜು ಇವತ್ತಿನ ಸಂಕ್ರಾಂತಿ ಹಬ್ಬದ ದಿನ ಬಾಲಾಜಿ ಥಿಯೇಟರ್ ಹತ್ರ ಮಾಡ್ತಾ ಇರತಕ್ಕಂಥ ಅನ್ನದಾನ ಮತ್ತು ಕೇಕ್ ಕಟ್ಟಿಂಗ್ ಕಾರ್ಯಕ್ರಮ ಏನು ಅಂದರೆ ಬಾಲಕೃಷ್ಣರವರ ನೂರ ಒಂಬತ್ತನೇ ಚಿತ್ರ ಡಾಕೋ ಮಹಾರಾಜ್ ಹನ್ನೆರಡನೇ ತಾರೀಕು ವಿಶ್ವದಾದ್ಯಂತ ಬಿಡುಗಡೆಯಾಗಿ ಭಾಳ ವಿಜೃಂಭಣೆಯಿಂದ ಅಮೋಘವಾಗಿ ಪ್ರದರ್ಶನ ಕಾಣ್ತಾ ಇದೆ ಎರಡೇ ದಿನಕ್ಕೆ ಬಾಲಕೃಷ್ಣ ಕೆರಿಯರಲ್ಲಿ ತೊಂಬತ್ತೆರಡು ಕೋಟಿ ಕಲೆಕ್ಷನ್ ಮಾಡಿದೆ ಎರಡೇ ದಿನಕ್ಕೆ ತೊಂಬತ್ತೆರಡು ಕೋಟಿ ಕಲೆಕ್ಷನ್ ಬಜೆಟ್ ಎಂಬತ್ತ್ ಮೂರು ಕೋಟಿ ಬಜೆಟ್ ಅಲ್ಲಿ ಎರಡೇ ದಿನಕ್ಕೆ ತೊಂಬತ್ತೆರಡು ಕೋಟಿ ಕಲೆಕ್ಷನ್ ಮಾಡಿ ಇಡೀ ಬಾಲಕೃಷ್ಣ ಕೆರಿಯರಲ್ಲಿ ರೆಕಾರ್ಡ್ ಬ್ರೇಕಿಂಗ್ ಕಲೆಕ್ಷನ್ ಮೂಲಕ ಜನಮನ ಗೆದ್ದಿದ್ದಾರೆ ಬಾಲಕೃಷ್ಣ ಅವರು ಅವರ ವಯಸ್ಸೀಗ ಅರವತ್ತೈದು ಅರವತ್ತೈದನೇ ವರ್ಷದಲ್ಲಿ ಅರವತ್ತೈದನೇ ವರ್ಷದಲ್ಲಿ ಇಪ್ಪತ್ತಿಪ್ಪತ್ತೈದು ವರ್ಷದ ಹುಡುಗನ ತರ ಸಾಮಾಜಿಕವಾಗಿ ಒಬ್ಬ ಮೂರನೇ ಸಲ ಎಮ್ ಎಲ್ ಎ ಆಗಿ ವ್ಯಕ್ತಿ ಬಸವ ತಾರಕಂ ಇಂಡಿಯನ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಹೈದರಾಬಾದಲ್ಲಿ ಅವರ ತಾಯಿ ಹೆಸರಲ್ಲಿ ಕಟ್ಟಿಸಿ ಉಚಿತವಾದಂಥ ವಿದ್ಯ ಎಲ್ರಿಗೂ ಸಹ ವೈದ್ಯ ನೀಡುತ್ತಾ ಅಲ್ಲಿ ಒಂದು ದೇವರಾಗಿ ಕಾಣ್ತಾರೆ ಅವರು ಅವರ ಒಂದು ಸಮಾಜ ಸೇವೆಗೆ ನಾವೆಲ್ಲರೂ ಸಹ ಅವರ ಸಮಾಜ ಸೇವೆಗೆ ಪಿದಾಗೆ ಅವರ ಅಭಿಮಾನಿಗಳಾಗಿದ್ದೇವೆ ಜೊತೆಗೆ ಹ್ಯಾಟ್ರಿಕ್ ಅಖಂಡ ಬ್ಲಾಕ್ ಬಸ್ಟರ್ ವೀರಸಿಂಹ ಬ್ಲಾಕ್ ಬಸ್ಟರ್ ಭಗವಂತ ಕೇಸರಿ ಬ್ಲಾಕ್ ಬಸ್ಟರ್ ನಾಲ್ಕನೇ ಬ್ಲಾಕ್ ಬಸ್ಟರ್ ಡಾಕು ಮಹಾರಾಜ್ ಬಹುಶಃ ಸಂಕ್ರಾಂತಿ ಸಿನಿಮಾಗಳಲ್ಲಿ ನಂಬರ್ ಒನ್ ಸಿನಿಮಾ ಇದೆ ಅಂತ ಹೇಳ್ಬಿಟ್ಟು ಇಡೀ ಸಿನಿ ವೀಕ್ಷಕರೂ ಸಹ ಡಿಕ್ಲೇರ್ ಮಾಡಿದ್ದಾರೆ ನೂರ ಒಂಬತ್ತು ಚಿತ್ರಗಳಲ್ಲಿ ಸಂಕ್ರಾಂತಿಗೆ ರಿಲೀಸ್ ಆಗಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಚಿತ್ರಗಳು ಇಪ್ಪತ್ನಾಲ್ಕಕ್ಕೆ ಇಪ್ಪತ್ನಾಲ್ಕು ಸೂಪರ್ ಹಿಟ್ ಸಿನಿಮಾಗಳೇ ಸಂಕ್ರಾಂತಿ ಅಂದ್ರೆ ಬಾಲಕೃಷ್ಣ ಬಾಲಕೃಷ್ಣ ಅಂದ್ರೆ ಸಂಕ್ರಾಂತಿ ಅನ್ನೋ ಒಂದು ರೀತಿಯಲ್ಲಿ ಆಗೋಗಿದೆ ಇಡೀ ವಿಶ್ವದಾದ್ಯಂತ ಈ ದಿನ ಇವತ್ತು ಸಂಕ್ರಾಂತಿ ಪದಿ ದಿನ ಥಿಯೇಟರ್ ಜಾಸ್ತಿ ಮಾಡ್ತಾ ಇದ್ದಾರೆ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಥಿಯೇಟರ್ ಗಳು ಜಾಸ್ತಿ ಮಾಡ್ತಾ ಇದ್ದಾರೆ ಅಷ್ಟು ದಿನ ಇದ್ದಕ್ಕಂಥ ಥಿಯೇಟರ್ಗಳಿಗಿಂತಲೂ ಸಹ ಸುಮಾರು ನೂರ ಐವತ್ತು ಥಿಯೇಟರ್ಗಳಿಗೆ ಜಾಸ್ತಿ ಮಾಡ್ತಾ ಇದ್ರೆ ಹೊತ್ತಿಗೆ ಸಿನಿಮಾ ಮೂರನೇ ದಿನಕ್ಕೆ ನೂರ ಇಪ್ಪತ್ತು ಕೋಟಿ ಕಲೆಕ್ಷನ್ ಮಾಡ್ತಾ ಇದೆ ಹಾಗಾಗಿ ನಾವು ಈ ದಿನ ಅವರ ಹೆಸರಲ್ಲಿ ಬಾಲಕೃಷ್ಣ ಅವರ ಸಮಾಜ ಸೇವೆಗೆ ಅವರ ನಟನೆಗೆ ನಾವೆಲ್ಲರೂ ಸಹ ಅಭಿಮಾನಿಗಳಾಗಿ ಬಾಲಕೃಷ್ಣ ಅವರೊಂದು ಮಾತು ಹೇಳ್ತಾರೆ ಸಮಾಜದಲ್ಲಿ ನಾವು ಮನುಷ್ಯನಿಗೆ ಮನುಷ್ಯರು ಮಾತ್ರ ಸಹಾಯ ಮಾಡಬೇಕಾಗುತ್ತೆ ಯಾರೂ ಸಹಾಯ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗಾಗಿ ನಾವು ಅವರ ಹೆಸರಲ್ಲಿ ಅನ್ನದಾನ ಮಾಡುವುದ್ರ ಮೂಲಕ ಇವತ್ತು ಒಂದು ಸೆಲೆಬ್ರೇಷನನ್ನು ಮಾಡ್ತಾ ಇದ್ದೇವೆ ಅವರಿಗೆ ನೂರು ವರ್ಷಗಳ ಕಾಲ ಇದೇ ರೀತಿ ಅವರು ಆಯುರ್ವಾರೋಗ್ಯ ಅಶ್ವೀರಗಳಿಂದ ಚೆನ್ನಾಗಿರಬೇಕು ಇನ್ನೂ ಹೆಚ್ಚಿನ ಸಿನಿಮಾಗಳಲ್ಲಿ ನಟನೆ ಮಾಡಬೇಕು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರನ್ನು ಸಹ ಚಿಕ್ಕಬಳ್ಳಾಪುರ ಮತ್ತು ವಿಶ್ವದಾದ್ಯಂತ ಇರತಕ್ಕಂಥ ಎಲ್ಲರನ್ನು ಸಹ ಉಕ್ಕೋರಿನಿಂದ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸಿ ಈ ದಿನ ಒಂದು ಅನ್ನದಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಜೈ ಬಲಯ ಜೈ ಬಲಯ ಎನ್ ಬಿ ಕೆ ಹೆಲ್ಪಿಂಗ್ ಆ್ಯಂಡ್ಸ್ ಎರಡ್ ಸಾವಿರದ ಒಂಬತ್ತರಲ್ಲಿ ಖುದ್ದು ಬಾಲಕೃಷ್ಣ ಅವರೇ ಉದ್ಘಾಟನೆ ಮಾಡಿದಂಥ ಒಂದು ಎನ್ ಬಿ ಕೆ ಹೆಲ್ಪಿಂಗ್ ಹ್ಯಾಂಡ್ಸ್ ಸಂಘಟನೆ ಇದರ ಸಂಸ್ಥಾಪಕ ವ್ಯವಸ್ಥಾಪಕರು ಬಂದು ಅನಂತಪುರಂ ಜಗನ್ ಅಂತ ಐದು ರಾಷ್ಟ್ರಗಳಿಗೆ ಅವರೇ ಅಧ್ಯಕ್ಷರಾಗಿದ್ದಾರೆ ಅವರ ನೆರಳಲ್ಲಿ ಬಾಲಕೃಷ್ಣ ಅವರ ನೆರಳಲ್ಲಿ ಅವರು ಅವರ ಒಂದು ಇದರಲ್ಲಿ ಎನ್ ಬಿ ಕೆ ಹೆಲ್ಪಿಂಗ್ ಹ್ಯಾಂಡ್ಸ್ ಅಂತ ಹೇಳಿಬಿಟ್ಟು ಐದು ರಾಷ್ಟ್ರಗಳಲ್ಲಿ ಅವರ ಹೆಸರಲ್ಲಿ ನಿರಂತರವಾದಂಥ ಒಂದು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಅದಕ್ಕೆ ಅರವತ್ತನೇ ವರ್ಷದ ಹುಟ್ಟು ಹಬ್ಬದಂದು ಬಾಲಕೃಷ್ಣ ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಆ ದಿನ ಕೋವಿಡ್ ಇತ್ತು ಆಗ ಕೋವಿಡ್ ಇದ್ದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ರಲ್ಲಿ ಸುಮಾರು ಒಂದೇ ಟೈಮ್ಗೆ ಹತ್ತು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಬಾಲಕೃಷ್ಣ ಅವರ ಹೆಸರಲ್ಲಿ ಸುಮಾರು ತೊಂಬತ್ತು ಸಾವಿರ ಕೇಕುಗಳು ಕಟ್ ಮಾಡಿ ವರ್ಲ್ಡ್ ರೆಕಾರ್ಡ್ ಮಾಡಿರ್ತಕ್ಕಂಥ ಸಂಸ್ಥೆ ಯಾವುದಾದ್ರೂ ಇದ್ದರೆ ಅದು ಎನ್ ಕೆ ಹೆಲ್ಪಿಂಗ್ ಆ್ಯಂಡ್ಸ್ ಈಗಾಗಲೇ ಎರಡು ಅವತ್ತು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ವರ್ಲ್ಡ್ ರೆಕಾರ್ಡ್ ಎರಡನ್ನೂ ಸಹ ಬಾಲಕೃಷ್ಣ ಅವರ ಹೆಸರಿಗೆ ನಮ್ಮ ಎನ್ ಬಿ ಕೆ ಹೆಲ್ಪಿಂಗ್ ಹ್ಯಾಂಡ್ಸ್ ವತಿಯಿಂದ ಜಗನ್ ಅವರು ಕೊಡಿಸಿದ್ದಾರೆ ಅದು ಎಲ್ಲಾ ಕಡೆನೂ ಪಾಪ್ಯುಲರ್ ಆಗ ಆಗಿದೆ ಹಾಗಾಗಿ ಎನ್ ಬಿ ಕೆ ಹೆಲ್ಪಿಂಗ್ ಹ್ಯಾಂಡ್ಸ್ ವತಿಯಿಂದ ಯಾವತ್ತೂ ನಿರಂತರವಾಗಿ ಸಮಾಜ ಸೇವೆ ಮಾಡೋದಕ್ಕೆ ಎನ್ ಬಿ ಕೆ ಹೆಲ್ಪಿಂಗ್ ಹ್ಯಾಂಡ್ ಸೂಟ್ ಹಾಕಿರೋದು ಚಿಕ್ಕಬಳ್ಳಾಪುರದಲ್ಲಿ ಸಿನಿಮಾ ರಿಲೀಸ್ ಆಗೋದಿಕ್ಕೆ ರಾಜ್ಕುಮಾರ್ ಡಾಕೂಲ್ ಮಹಾರಾಜ್ ಈ ಬಂಗ್ಳೂರು ರಾಜ ಹೇಳ್ತಾ ಇದಾರೆ ಮಾಡಿ ಏ ಮನುಷ್ಯನ ಮನಸ್ಸೈಪತಾರು ಸಂಕ್ರಾಂತಿ ಹಬ್ಬಕ್ಕೆ ದಟ್ ಈಸ್ ಬಾಲಯ ವಿಶ್ವವಿಖ್ಯಾತ ನಟ ಸಾರ್ವಭೌಮ ಭಾರತ ರತ್ನ ಡಾಕ್ಟರ್ ಎನ್ ಟಿ ರಾಮ ಸುಪುತ್ರ ಡಾಕ್ಟರ್ ಎನ್ ಟಿ ಆರ್ ಸುಪುತ್ರ ಭಾರತ ರತ್ನ ಪದ್ಮಶ್ರೀ ಎನ್ ಟಿ ಆರ್ ಮಗನಾದ ಎನ್ ಬಿ ಕೆಂಹಂ ಸಿಂಹಂ ವಾರ್ನಿಂಗ್ ಶಂಪೆಹೋಡ್ ಇವಾಲ್ ಗಾನಿ ಸ್ವಚ್ಛ ಹೋಡ್ ಕಾದ್ರ ಬೇಕು ವಾರ್ನಿಂಗ್ ಶಂಪೆಹೋಡ್ ಇವಾಲ್ ಗಾನಿ ಸ್ವಚ್ಛ ಹೋಡ್ ಕಾದ್ರ ಬೇಕು